Hi hello everyone, ಎಲ್ಲರೂ ಹೇಗಿದ್ದೀರಾ? Welcome back to Sonugirikannadavlogs. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮ ಪಾಪುಗೆ ರಾಘವೇಂದ್ರ ಸ್ವಾಮಿ ಥೀಮಲ್ಲಿ photoshoot ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮನೆಯಲ್ಲಿ ಹಸುನ ಎಷ್ಟು ಸಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅವನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವಿ ಅನ್ನೋದು ಇಂಪಾರ್ಟೆಂಟು. ಇಲ್ಲೇನಾಗ್ಬಿಟ್ಟಿದೆ ಅಂದರೆ, ನಮ್ಮ ಹಸುಗೆ ಸ್ವಲ್ಪ ಗತ್ಕಟ್ಟಂಗೆ ಆಗ್ಬಿಟ್ಟಿತ್ತು. ಆ ಒಂದು ಇದಕ್ಕೆ ಗಡ್ಡ ಅಂತ ಹೇಳ್ತಾರಲ್ವ, ಅದೆಲ್ಲ ಊದ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ಇಂಜೆಕ್ಷನ್ ಕೊಡಿಸಿ ಕೊಡಿಸಿ ಸ್ವಲ್ಪ ವೀಕ್ ಆಗಿಬಿಟ್ಟಿತ್ತು. ಇವಾಗಂತೂ ಪೂರ್ತಿ ಅದು ಎದ್ದೇಳ್ತಾನೆ ಇಲ್ಲ. ನಾವು ತುಂಬಾ ಮೆಡಿಸಿನ್ಸ್ ಎಲ್ಲ ಕೊಟ್ವಿ ಕ್ಯೂರ್ ಮಾಡ್ಸೋಕ್ಕೆ, ಬಟ್ ಅದು ಕ್ಯೂರ್ ಆಗಲಿಲ್ಲ. ಕಾಲೇ ಕೊಡೋದಿಲ್ಲ, ಒಬ್ಬರು ಎತ್ತಬೇಕು ಒಬ್ಬರು ಇಳಕ್ಬೇಕು, ಈ ರೀತಿ ಆಗಿಬಿಟ್ರೆ ಸಾಕೋರು ಯಾರು ತೊಗೊತಾರೆ ಅಲ್ವಾ, ಬೇರೆಯವರು ಕೊಟ್ರು. ಈಗ ಏನಾಗಿ ನಾವು ಸಾವಿರಾರು ರೂಪಾಯಿ ಕೊಟ್ಟು ಹಸುಗಳ್ನ ತಂದು ಈ ಥರ ಲಾಸ್ ಮಾಡಿಕೊಂಡ್ರೆ ಹೇಗೆ ಅಲ್ವಾ. ಇಲ್ಲಿ ಬೆಳಗ್ಗೆನೇ ಎದ್ದು ನಾನು ಟಿಫನಿಗೆ ಪಲಾವ್ ಮಾಡಿದ್ದೆ. ಪಲಾವ್ ಮಾಡಿಕೊಂಡು ಟಿಫನ್ ಎಲ್ಲ ಮಾಡಿದ್ವಿ. ಅಷ್ಟೊತ್ತಿಗೆ ಹಸು ಎದ್ದೇಳ್ತಾ ಇಲ್ವಲ್ಲ, ಮಡಿಕೊಂಡು ನಾವೇನು ಮಾಡೋಣ, ಅದಕ್ಕೋಸ್ಕರ ಇದನ್ನು ನಾವು ಸಾಬ್ರಿಗೆ ಕೊಡಬೇಕಾಗಿತ್ತು. ಅಡ್ಡ ದುಡ್ಡಿಯಾಗಿ ಕೊಟ್ವಿ ಗೈಸ್.
ತುಟಿ ಬಿಡು ಅಮ್ಮ, ತುಟಿ ಬಿಡು.
ಅವಳನ್ನ ಮಲಗಿಸಿದ್ದೆ. ಅಂದರೆ ಅವಳು ಮಲಗಿ ಎದ್ಬಿಟ್ರೆ ಅವಳು ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾಳೆ. ಅವಳಿಗೇನಾರು ನಿದ್ದೆ ಬಂದುಬಿಟ್ರೆ ಅವಳು ಸ್ವಲ್ಪ ಸೆಣ ಸೆಣ ಅಂತ ಇರ್ತಾಳೆ. ಅದಕ್ಕೋಸ್ಕರ ಮಲಗಿದ್ಲು. ಇವಾಗ ಎತ್ಕೊಂಡು ಬಂದಿದ್ದೀನಿ ಅವಳಿಗೆ ರೆಡಿ ಮಾಡೋಣ ಅಂತ. ನೋಡಿ ಇವಾಗ ರೆಡಿ ಮಾಡಿ ಎತ್ಕೊಂಡು ಬರ್ತೀನಿ ನನ್ನ ಮಗಳನ್ನ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ ಅಲ್ವಾ. ಓ ಗಾಡ್, ಇವಳಿಗಂತೂ ಸೀರಿಯಸ್ಲಿ ಫೋಟೋಶೂಟ್ ಮಾಡ್ಸೋ ಮಾಡೋದಕ್ಕೆ ನಾನೊಬ್ಬಳೇ ರೆಡಿ ಮಾಡಿ ನಾನೊಬ್ಬಳೇ ಫೋಟೋಶೂಟ್ ಮಾಡಬೇಕಾಗಿತ್ತಲ್ವ. ನನಗಂತೂ ಸಾಕಾಗೋಯ್ತು. ನನಗೆ ತುಂಬಾ ಬೇಜಾರು ಮಾಡಾಕ್ಬಿಟ್ಲು ಈ ಫೋಟೋಶೂಟ್ ಮಾಡಬೇಕಾದ್ರೆ. ಆ ಮಣಿ ಎಲ್ಲ ಕಿತ್ತಾಕೋದು, ಎಳೆಯೋದು, ಈ ಥರ ಎಲ್ಲ ಮಾಡ್ತಿದ್ಲು. ಒಬ್ಬಳೇ ಅಂತೂ ಕಷ್ಟ ಇವಳನ್ನಂತೂ ಇಟ್ಕೊಂಡು ಫೋಟೋಶೂಟ್ ಮಾಡಲಿಕ್ಕೆ. ಆಮೇಲೆ ನೋಡೋಣ, ಮಲ್ಕೊಂಡು ಸರಿಯಾಗಿ ಬರ್ತಿರ್ಲಿಲ್ಲ ಫೋಟೋಶೂಟ್ ಮಾಡಲಿಕ್ಕೆ. ಹಾಗಾಗಿ ನೋಡೋಣ ಚೇರ್ ಮೇಲಾದ್ರು ಕೂರ್ಸೋಣ ಅಂದಿದ್ದಕ್ಕೆ ಬಿದ್ದೋಗ್ಬಿಡ್ತಾಯಿದ್ಲು. ನನಗೆ ಭಯ ಬೇರೆ ಆಗ್ತಾಯಿತ್ತು. ಫೈನಲಾಗಿ ಈ ಒಂದು ವಿಡಿಯೋ ಮಾತ್ರ ಸಖತ್ತಾಗಿ ಬಂತು ಗೈಸ್.
ಚಿಕಳಿ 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 ಛೀ ಛೀ ಮುದ್ದು ಮುದ್ದು ಅಂತಮ್ಮ.
ನೆಕ್ಸ್ಟ್ ಅವಳಿಗೆ ಫೋಟೋಶೂಟ್ ಎಲ್ಲ ಮುಗೀತು. ಫೈನಲ್ ಆಗೋದೊಂದು ವೀಡಿಯೋ ಮಾತ್ರ ಚೆನ್ನಾಗಿ ಕ್ಲಿಕ್ ಬಂತು. ನೆಕ್ಸ್ಟ್ ಅಲ್ಲಿ ಅಂಗನವಾಡಿಯಿಂದ ಫೋನ್ ಮಾಡಿದರು ನನಗೆ ರೇಷನ್ ಇಸ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಅಂಗನವಾಡಿಗೆ ಹೋದೆ. ನಿಮ್ಮ ಕಡೆ ಎಲ್ಲ ಏನೇನು ರೇಷನ್ ಕೊಡ್ತಾರೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ನನಗೆ. ನಾನು ನೆಕ್ಸ್ಟು ನಿಮಗೆ ಕಮೆಂಟಲ್ಲಿ ಪಿನ್ ಮಾಡ್ತೀನಿ ನಮ್ಮ ಕಡೆ ಏನೇನು ಕೊಡ್ತಾರೆ ಅಂತ. ನಿಮ್ಮ ಸೈಡ್ ಏನೇನೆಲ್ಲ ಐಟಮ್ಸ್ನ ಕೊಡ್ತಾರೆ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡೋಣ ಯಾವ್ಯಾವ ಕಡೆ ಯಾವ್ಯಾವ ಐಟಮ್ಸ್ನ ಕೊಡ್ಬೋದು ಈ ಬಾಣಂತಿಯರಿಗೆ ಮತ್ತು ಬಸರಿಗೆ ಯಾವ್ಯಾವ ರೀತಿ ಆಹಾರಗಳನ್ನ ಕೊಡ್ತಾರೆ ಅಂಗನವಾಡಿ ಕಡೆಯಿಂದ ಅಂತ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಬೇರೆ ಕಡೆ ಎಲ್ಲ ಬೇರೆ ಬೇರೆ ಥರ ಕೊಡ್ತಾರಾ ಅಥವಾ ನಮ್ಮ ಕಡೆ ಮಾತ್ರನೇ ಈ ಥರ ಕೊಡ್ತಾರಾ, ಯಾವುದನ್ನು ಕೊಡ್ತಾರೆ ಅಂತ ಕಮೆಂಟ್ ಮಾಡಿ ನನಗೆ.
ನೆಕ್ಸ್ಟ್ ಇಲ್ಲಿ ಸ್ವಲ್ಪ ನಂದು ಡ್ರೆಸ್ಸಿಂಗ್ ಟೇಬಲಲ್ಲಿ ಬಳೆಗಳನ್ನೆಲ್ಲ ಜೋಡಿಸಿದೆ, ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ನೋಡಿದೆ. ಬಳೆಗಳ ಮೇಲೆಲ್ಲ ತುಂಬಾ ಡಸ್ಟು ತುಂಬ್ಕೊಬಿಟ್ಟಿತ್ತು. ಕ್ಲೀನ್ ಮಾಡೋಣ ಅಂದ್ಕೊಂಡೆ, ಬಟ್ ನನಗೆ ಸ್ನಾನಕ್ಕೆ ಹೋಗಬೇಕಾಗಿತ್ತು. ಹೆಂಗೋ ನಮ್ಮ ಪಾಪು ದಿಶು ಮಲಗಿದ್ಲಲ್ವ, ಅವಳು ಮಲಗಿದಾಗಲೇ ನಮ್ಮ ಕೆಲಸ ಏನೇನಿದೆ ಅದನ್ನೆಲ್ಲ ಮುಗಿಸ್ಕೊಂಡ್ಬಿಟ್ರೆ ತಲೆನೂ ಸ್ವಲ್ಪ ಆರ್ದಂಗೆ ಆಗುತ್ತೆ. ಆಮೇಲೆ ಅವಳ ಹತ್ರ ಫೀಡ್ ಮಾಡೋದಕ್ಕಾಗೋದಿಲ್ಲ ಅಂದ್ಕೊಂಡು ಈ ಬಳೆ ಎಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡೆ, ಬಟ್ ಕ್ಲೀನ್ ಮಾಡೋಕ್ಕಾಗಲಿಲ್ಲ. ನಾಳೆ ಮತ್ತು ಇನ್ಯಾವತ್ತಾದರೂ ಕ್ಲೀನ್ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಕೊಂಡು ಸುಮ್ಮನೆ ಅದೇ ನೋಡ್ಬೋದು ಎಷ್ಟೊಂದು ಡಸ್ಟ್ ಕುತ್ಕೊಬಿಟ್ಟಿದೆ ಅಂತ. ನೀಟಾಗಿ ಎತ್ತಿದ್ದೀನೆಲ್ಲ, ಬೇರೆ ದಿನಗಳಲ್ಲಿ ಕ್ಲೀನ್ ಮಾಡ್ಕೊಳ್ತೀನಿ ಫ್ರೀ ಆಗಿದ್ದಾಗ. ನೆಕ್ಸ್ಟು ಅಲ್ಲಿ ದಿಶು ಇನ್ನೂ ಮಲಗಿದ್ಲಲ್ವ, ಹಾಗಾಗಿ ನಾನು ಸ್ನಾನಕ್ಕೆ ಹೋಗಿ ಬಂದುಬಿಡೋಣ ಅಂತ ಹೋಗಿದ್ದೆ. ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ಎದ್ಬಿಟ್ಟಿದ್ದಾಳೆ ಅವಳು. ಎದ್ದು ನೀವೇ ನೋಡ್ತಾ ಇರ್ಬೋದು ಎದ್ಬಿಟ್ಟು ಯಾವ ರೀತಿ ಯಾವ ಪೋಸಲ್ಲಿ ಅವಳು ಮಲಗಿದ್ದಾಳೆ ಅಂತ. ಯಾವಾಗಲೂ ಬಾಯಿಗೆ ಬೆರಳು ಹಾಕ್ಕೊಂಡು ಚೀಪ್ತಾ ಇರ್ತಾಳೆ.
ಶೇಮ್ ಶೇಮ್ ಮಾಡ್ತಾರೆ, ಚಡ್ಡಿ ಹಾಕಿಲ್ಲ.
ಅಲ್ಲಿ ನಾನು ಸ್ನಾನಕ್ಕೆ ಹೋದಾಗ four o'clock four thirty ಆಗಿಬಿಟ್ಟಿತ್ತು. ಆವಾಗ ಸ್ವಲ್ಪ ಬಿಸಿಲು ಡಿಮ್ ಆಗಿಬಿಡ್ತಾಯಿತ್ತು. ಬೇಗ ತಲೆ ಹಾರ್ಕೊಳ್ಳಿ ಅಂದ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ನಿಂತಿದ್ದೆ. ಆಮೇಲೆ ನನ್ನ ಮಗಳನ್ನೂ ಎತ್ಕೊಂಡ್ಬಂದೆ. ನೋಡ್ತಾ ಇರ್ಬೋದು ನೀವು ಯಾವ ಥರ ಕಾಣಿಸ್ತಿದ್ದಾಳೆ ಅವಳಿಗೂ. ಒಂದು ದಿನ ನಾವು ಮೈ ತೊಳಿಲಿಲ್ಲ ಅಂದರೆ ಎಲ್ಲ ಸ್ವಲ್ಪ ಗಬ್ ಗಬ್ ಮಾಡ್ಕೊಬಿಟ್ಟಿರ್ತಾಳೆ. ಇವಳನ್ನು ರೆಡಿ ಮಾಡೋಣ ಅಂದ್ಬಿಟ್ಟು ರೂಮಿಗೆ ಕರ್ಕೊಂಡು ಬಂದಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಾಳೆ ರೆಡಿ ಮಾಡಿದ್ಮೇಲೆ ನನ್ನ ಮಗಳು ಅಂತ.
ಒಡ್ಡು ಒಡ್ಡು ಮಗಳು ಹೋಗ್ಬಿಟ್ಟವಳು. ಏಯ್, ಹಾಯ್ ಮಾಡು ಎಲ್ರಿಗೂ, ಸ್ಮೈಲ್ ಕೊಟ್ಬಿಡು ಅವರಿಗೆ ಒಂದು ಸ್ಮೈಲ್.
ನಾನು ಅವಳಿಗೆ ಸ್ಮೈಲ್ ಮಾಡು ಅಂದರೆ ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಾಳೆ ನೋಡಿ. ನಾನು ಏನೇನು ಹೇಳ್ತೀನೋ ಅದಕ್ಕೆಲ್ಲ ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾಳೆ ನನ್ನ ಮಗಳು ಅಂದರೆ ನೋಡಿ. ಫೈನಲಾಗಿ ನನ್ನ ಮಗಳಿಗೆ ಈ ರೀತಿ ರೆಡಿ ಮಾಡಿದ್ದೀನಿ ನಾನು. ಅವಳು ರೆಡಿ ಮಾಡಿದ್ರೆ ಒಳ್ಳೆ ಗೊಂಬೆ ಥರ ಕಾಣಿಸ್ತಾಳೆ ಗೈಸ್. ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ನಿಮಗೆ. ಪ್ಲೀಸ್ ಇಷ್ಟ ಆಗಿದ್ದರೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, love you all.